ನನ್ನ ಮಗಳು ಶ್ರೇಯಶ್ರೀ ಅಂತ ಸೆಕೆಂಡ್ ಪಿ ಯು ಸಿ ಓದ್ತಾಯಿದ್ಲು. ಆಗಲೇ ಒಂದು ವರ್ಷದ ಬರೀ ನೋವಲ್ಲೇ ತಿಂತಾಯಿದ್ದೀವಿ ನಾವಂತೂ. ಎಲ್ಲ ಕಡೆನೂ ತೋರಿಸಿ ಟ್ರೀಟ್ಮೆಂಟ್ ಎಲ್ಲ ಕೊಡಿಸಿದ್ದೀವಿ. ಈಗ ನಮ್ಮ ಮನೆಯವ್ರನ್ನೇ ಕೊಡಬೇಕು ಅಂತ ಹೇಳವ್ರೆ. ಅವಳ ಜೀವ ಉಳಿಸೋಕ್ಕೋಸ್ಕರ ಒಂದು ಎಕರೆ ಗದ್ದೆನಾರು ಮಾಡಿ ಮಾಡಬೇಕು ಅಂತ ಪ್ರಯತ್ನನೂ ಪಟ್ಟು ನಾವು ಅವಳನ್ನ ಉಳಿಸ್ಕೊಳ್ಳೇಬೇಕು ಅನ್ನೋದು ನಾವು ಆಗಲೇ ವರ್ಷದ ಮಾಡಿ ಈಗಲೂ ಅವಳು ಬೇಕು ಅಂತಲೇ ಒಂದು ಎಕರೆ ಗದ್ದೆ ಮಾರ್ಬಿಟ್ಟಾರು ಮಾಡ್ಮನ್ಬಿಟ್ಟು ಪ್ರಯತ್ನ ಮಾಡ್ತಾಯಿದ್ದೀವಿ. ನಾವು ತುಂಬ ಅಲೆ ಸಾಲ ಮಾಡ್ಕೊಂಡು ಸಾಕಾಗೋಗಿವಿ. ಅವಳ ಜೀವ ಉಳಿಸ್ಬೇಕು, ಅವಳು ಚೆನ್ನಾಗಿರ್ಬೇಕು, ನಾಲ್ಕರಂತೆ ಬದುಕಬೇಕು, ಬಾಳಬೇಕು ಅನ್ನೋದೇ ನಮ್ಮ ಆಸೆ ಸರ್. ಸಹಾಯ ಮಾಡಿ ಎಲ್ಲರೂ ಕೇಳ್ಕೊತೀನಿ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಶ್ರೇಯಶ್ರೀ. ನಾನು ಪಿ ಯು ಸಿ ಓದುತ್ತಿದ್ದೀನಿ. ನಾನು ಎಚ್ ಎಚ್ ಮಲ್ಲಿಗೆರೆ. ನನಗೆ ಲಿವರ್ ಪ್ರಾಬ್ಲಮ್ ಇದೆ. ನಾ ಕೆಂಗೇರಿ ಬಿ ಜಿ ಎಸ್ ಹಾಸ್ಪಿಟಲಲ್ಲಿ ತೋರಿಸ್ತಿದ್ವಿ. ಅವ್ರು ಈ ಥರ ಲಿವರ್ ಪ್ರಾಬ್ಲಮ್ ಐತೆ ಅಂತ ಹೇಳಿದ್ರು. ಅವ್ರು ಎಸ್ಟಿಮೇಟ್ ಕೊಟ್ಟಿದ್ದಾರೆ, ಇಪ್ಪತ್ತೇಳು ಲಕ್ಷ ಆಗುತ್ತೆ ಅಂತ ಹೇಳಿದ್ದಾರೆ. ಅಪ್ಪನೇ ಲಿವರ್ ಡೊನೇಟ್ ಮಾಡ್ತಿದ್ದಾರೆ. ಅದಕ್ಕಾಗಿ ಚಿಕಿತ್ಸೆ ಚಿಕಿತ್ಸೆಗೆ ನಾವು ತೀರಾ ಬಡವರು. ನಾನು ಎಲ್ಲರಂತೆಯೂ ಬಾಳಬೇಕು, ನಿಮ್ಮೊಂದಿಗೆ ಇರಬೇಕು ಅಂತ ಆಸೆ ಪಡ್ತೀನಿ. ನಿಮ್ಮ ಕೈಲಾದಷ್ಟು ದಾನ ಮಾಡಿ ಅಂತ ಕೇಳ್ಕೊಳ್ತೀನಿ. ಹದಿನೈದು ಇಪ್ಪತ್ತು ಮಾಡಿದ್ದಾರೆ. ಡೋಸ್ಗೇ ಹದಿನೈದು ಲಕ್ಷ ಹೇಳಿದ್ದಾರೆ. ಅದು ಮುಂಬೈಯಿಂದ ಹಾಕ್ಸ್ಕೊತಿದ್ವಿ. ಎರಡು ಡೋಸ್ ಆಗೈತೆ. ಈಗ ಮತ್ತೆ ಲಿವರ್ ಟ್ರಾನ್ಸ್ಫರೇಷನ್ ಮಾಡ್ಸೋಕೆ ಹೇಳಿದ್ದಾರೆ. ಹೌದು, ಒಂದು ಎಕರೆ ಗದ್ದೆನೂ ಮಾರ್ತೀನಿ ಅಂತಲೂ ಹೇಳಿದ್ದಾರೆ. ಇದುವರೆಗೂ ಮೆಡಿಷನ್ಗೆ ಹೇಳಿರುವವರೆಗೆ ಒಂದು ಹದಿನೈದು ಇಪ್ಪತ್ತುವರೆಗೂ ಸಾಲ ಸಾಲ ಮಾಡಿದ್ದಾರೆ. ನಾವು ರೈತರು.
ಮಗುಗೆ ತೋರಿಸ್ಕೊಬಂದು ಅಲ್ಲೇ ಒಂದು ಎರಡು ಡೋಸ್ ಕೊಡಿಸಿದ್ದೀವಿ. ಸುಮಾರಾಗಿ ಒಂದು ಹತ್ತರಿಂದ ಹದಿನೈದು ಲಕ್ಷ ಸಾಲ ಮಾಡ್ಕೊಂಡಿದ್ದೀವಿ. ಈಗ ಎಸ್ಟಿಮೇಟ್ ಕೊಟ್ಟಿದ್ದಾರೆ, ಇಪ್ಪತ್ತೇಳು ಲಕ್ಷ ಕೊಟ್ಟಿದ್ದಾರೆ. ನೀವು ಹೋಗೋದಕ್ಕೆ ಮೂವತ್ತು ಮೂವತ್ತು ಚಿಲ್ಲರೆ ಬೇಕು ಅಂತಂದರು ಸರ್. ಮೂವತ್ತು ಮೂವತ್ತೈದು ಲಕ್ಷ ಗಂಟು ನೀನು ಇಲ್ಲಿ ಇಲ್ಲೇ ಎರಡು ತಿಂಗಳು ಇರಬೇಕಂತೆ, ಅಲ್ಲಿ ಪಕ್ಕದಲ್ಲೇ ಇದ್ದು ಮಾಡಬೇಕು ಅಂದರು. ಅದರಿಂದ ನಾವು ಹದಿನೈದು ಲಕ್ಷ ಗಂಟು ಹೋರಾಟ ಕೊಟ್ಟೆ. ಅದರಿಂದ ಸಾಲನೂ ಮಾಡ್ಕೊಂಡಿನಿ. ಇನ್ನೂ ಮಾಡೋಕೆ ಸ ಚೈತನ್ಯ ಇಲ್ದೋದಕ್ಕೆ ನಿಮ್ಮ ಮಧ್ಯಮ ಇರೋರಿಗೆ ನಾನು ಸಹಾಯ ಕೇಳ್ತಾಯಿದ್ದೀನಿ ಸರ್.